ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಂತೂ ಯಾವುದೇ ಥರದ ಕಾಲ್ ಟಿಪ್ಸ್ ಅದು ಇದು ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ಸದ್ಯಕ್ಕಂತೂ ಈ ಮಂತಲ್ಲಿ ಇನ್ನೂ ಇಲ್ಲ, February 7 plan ಮಾಡ್ತಾ ಇದ್ದೀನಿ. I don't know, like February 7ಗೆ mind ಸೆಟ್ಟಲ್ಲಿರೋದು. ಅದಾದಮೇಲೆ ನನಗೆ ಟೈಮ್ ಸಿಗುತ್ತೆ ಇಲ್ವೋ ಗೊತ್ತಿಲ್ಲ. Because ಈ ಮಂತ್ ಈ ವೀಕೆಂಡಲ್ಲೂ ಕೂಡ ನಾನು ಅವೈಲೇಬಲ್ ಇಲ್ಲ. ಲೈಕ್ ನೆಕ್ಸ್ಟು 7th ಬಿಟ್ಟರೆ ಅದಾದಮೇಲೆ ನೆಕ್ಸ್ಟ್ ವೀಕೆಂಡಲ್ಲಿ ಕೂಡ ಮೈಟ್ ಬಿ ಅವೈಲೇಬಲ್ ಇರ್ತೀನಿ ಇಲ್ವೋ ಗೊತ್ತಿರಲ್ಲ, because of family functions ಮತ್ತು ಫ್ರೆಂಡ್ಸ್ ಮ್ಯಾರೇಜಸ್ ಇರೋದ್ರಿಂದ. ಕಲಿಬೇಕು ಅನ್ನೋರು ಲೈಕ್ 7 ತನಕ ವೆಯ್ಟ್ ಮಾಡಲೇಬೇಕು. ಆಲ್ರೆಡಿ 24th batch complete ಆಗಿದೆ. So let see. Okay, ಇವತ್ತಿನ market very easy and simple mind set trade ಅದು. ಆ್ಯಕ್ಚುಲಿ ಬೆಳಗ್ಗೆನೇ I was miss the trade because ನಾನು ಬಂದಾಗ ಮಾರ್ಕೆಟ್ಗೆ ಆಲ್ಮೋಸ್ಟ್ 9:55 ಆಗಿತ್ತು. ಲೈಕ್ ಮಾರ್ಕೆಟ್ ನಾನು ಇದನ್ನು ನನ್ನ ಸಿಸ್ಟಮ್ ಓಪನ್ ಮಾಡಿದಾಗ ಅಷ್ಟೊತ್ತಿಗೆ ಮಾರ್ಕೆಟಲ್ಲಿ ನಮಗೆ ಬೆಳಗ್ಗೆನೇ ಒಂದು ಸ್ಟ್ರಾಟಜಿ ಪ್ರಕಾರ ಒಂದು ಮೂವ್ ಆಗಿತ್ತು. So I just expected one more thing. ಅದನ್ನು ಹೇಗೆ ಏನು ಅನ್ನೋದು ಕೂಡ ಗೈಡ್ ಮಾಡ್ತೀನಿ, ಕಲಿಯೋ ಕಡೆ ಫೋಕಸ್ ಮಾಡಿ. Let's see, ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾರೆ almost done for the day. Very easy and simple trade. Let refresh it. People love to refreshment. Okay, like ಇವತ್ತಿಂದು trades ಬಗ್ಗೆ ನಿಮಗೆ ಫಸ್ಟು ಫೋಕಸ್ ಮಾಡಿ ಹೇಳ್ತಾ ಹೋಗ್ತೀನಿ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇದರಲ್ಲಿ ನೀವು ಹೇಳೋದಾದ್ರೂ I just made it only single trade ಅಷ್ಟೇ, put side trade. Mind set ಕೂಡ ಪುಟ್ ಸೈಡೇ ಇತ್ತು, because market ಕೂಡ ಪುಟ್ ಸೈಡೇ ಇತ್ತು, ಹಾಗಾಗಿನೇ ಎಲ್ಲ ಪುಟ್ಟೇ ಇದ್ದಿದ್ದು, ಡೌನ್ ಸೈಡೇ ಬರುತ್ತೆ ಅಂತ. ಇವಾಗ ಅದು ಮಾರ್ಕೆಟ್ ರಿಟ್ರೀವ್ ಆಗ್ಬೋದು, ರಿಕವರಿ ಆಗ್ಬೋದು, ಏನಾರು ಆಗ್ಬೋದು. Because market ಇವೆಂಟ್ಸ್ಗಳು ನಿಯರ್ ಇರೋದ್ರಿಂದ ಮಾರ್ಕೆಟಲ್ಲಿ ಬೌನ್ಸ್ ಬ್ಯಾಕ್ ಕೂಡ ಬರೋ ಚಾನ್ಸಸ್ ಕೂಡ ಇದೆ. Market is given very good correction. 26,000 22,800 almost 4,000 correction ಆಗಿದೆ ಮಾರ್ಕೆಟಲ್ಲಿ. So this is like a very big bear run ಅಂತಲೇ ಹೇಳ್ಬೋದು. ತುಂಬ ದಿನಗಳಾದಮೇಲೆ ಒಂದು ಉತ್ತಮವಾದ ಬಿಯರ್ ಮೂವ್ ಅಂತಲೇ ಹೇಳ್ಬೋದು. 26ಇಂದ 22 ಅಂದರೆ ಆಲ್ಮೋಸ್ಟ್ 4,000 ಪಾಯಿಂಟ್ ತನಕಲೂ ಕೆಳಗಡೆ ತಂದಿದ್ದಾರೆ. That is a very good thing. So correction ಇಲ್ಲಿಂದ ಮೇಲಕ್ಕೆ ಹೋದರೂ ಹೋಗ್ಬೋದು, ಇಲ್ಲ ಮಾರ್ಕೆಟು ನೋಡೋಣ. ಇವೆಂಟ್ಸ್ ಇರೋದ್ರಿಂದ ಮಾರ್ಕೆಟಲ್ಲಿ ಸ್ವಲ್ಪ ಪಾಸಿಟಿವ್ ಬಂದರೂ ಬರ್ಬೋದು. ಬಜೆಟ್ ಇರೋದ್ರಿಂದ ಆಲ್ವೇಸ್ ಬಜೆಟಲ್ಲಿ ಕೆಲವೊಂದು ಸೆಕ್ಟರ್ ಫೇವರಬಲ್ ಸೆಕ್ಟರ್ ಸ್ಟಾಕ್ಸ್ಗಳಿಗೆ ಫೇವರೇಟ್ ಸಿಕ್ಕಿದ್ರೂ ಕೂಡ ಪುಷ್ ಮಾಡ್ಬೋದಲ್ವಾ, ಅದು ಮುಂದಿಂದು. ಸೊ ಇವತ್ತಿಂದು ಮಾರ್ಕೆಟಲ್ಲಿ ಆ್ಯಕ್ಚುಲಿ ನಮ್ಗೆ ಇವಾಗ ನಂದು ಏನು ಲೆವೆಲ್ಸ್ ಇದೆ ಎಲ್ಲ ಶಿಫ್ಟ್ ಆಗಿದ್ದಾವೆ ಮಾರ್ಕೆಟಲ್ಲಿ. ಲೈಕ್ ಲೆವೆಲ್ಸ್ಗಳು ಶಿಫ್ಟ್, ಮಾರ್ಕೆಟ್ ಮೂವ್ಮೆಂಟ್ ಪ್ರಕಾರ ಲೆವೆಲ್ಸ್ ಕೂಡ ನಾವು ಶಿಫ್ಟ್ ಮಾಡ್ಕೊಳ್ತಾ ಹೋಗ್ತೀವಿ. ಸೊ ಶಿಫ್ಟ್ ಕೂಡ ಆಗಿದೆ. ಸೊ ಇವತ್ತಿಂದು ಸಿಂಪಲ್ ಲಾಜಿಕ್ ಟ್ರೇಡು ಏನಂದರೆ market already 200 point gap down open ಆಗಿತ್ತು, 150 180 ಪಾಯಿಂಟ್ಸ್ ಹತ್ತತ್ರ. ಸೊ ಅದಕ್ಕಿಂತ ಮೇಲಕ್ಕೆ ಇನ್ನೇನಾಗ್ಬೋದು ಮಾರ್ಕೆಟಲ್ಲಿ, ಕೆಳಗಡೆಗೆ ಪ್ರಾಫಿಟ್ ಬುಕ್ಕಿಂಗ್ ಬಂದೇ ಬರುತ್ತೆ. Because ನಿನ್ನೆಯಿಂದ ಕಂಟಿನ್ಯೂಸ್ ಫ್ರೈಡೇ ಸೆಲ್ ಮಾಡ್ಕೊಂಡ್ಬಂದಿರೋನಿಗೆ ಬೆಳಗ್ಗೆ over night 150 to 200 points gap down ಸಿಗ್ತಿದೆ ಅಂದರೆ ಅಫ್ಕೋರ್ಸ್ ಈ will ಇಮಿಡಿಯೇಟಾಗಿ ಪ್ರಾಫಿಟ್ ಬುಕ್ ಮಾಡೋ ಚಾನ್ಸಸ್ ಇದೆ. ಅದು ಮಾರ್ಕೆಟ್ ಏನು ಮಾಡ್ತು, ಇಮಿಡಿಯೇಟಾಗಿ 23,000 ಕೆಳಗಡೆ ಓಪನ್ ಆಗ್ತಿದ್ದಂಗೆ ಸ್ವಲ್ಪ ಪ್ಯಾನಿಕ್ನೆಸ್ ಜಾಸ್ತಿನೇ ಇರುತ್ತೆ. ಸೊ ಅದಕ್ಕೆ ವೆಯ್ಟ್ ಮಾಡ್ತಿದ್ದೆ, ವಾಲಟಿಲಿಟಿ ಜಾಸ್ತಿ ಇರುತ್ತೆ ಮಾರ್ಕೆಟಲ್ಲಿ ಅಂತ. ಆ್ಯಕ್ಚುಲಿ ಇದೇನು ನೀವು ಇಲ್ಲಿ ನೋಡ್ತಾ ಇರಲ್ಲ, ಈ ಲೆವೆಲಲ್ಲಿ ನಮ್ಮದೊಂದು ಲೆವೆಲ್ ಇತ್ತು. ಆ್ಯಕ್ಚುಲಿ ಸ್ಟೂಡೆಂಟ್ಸಿಗೆ ಗೊತ್ತಿದೆ, ಇಲ್ಲೊಂದು ಲೆವೆಲ್ ಕ್ಲಿಯರ್ ಕಟ್ ಲೆವೆಲ್ ಇತ್ತು. ನಾನು ಬೆಳಗ್ಗೆನೇ ಬಂದು ನೋಡಿದಾಗ ಇಲ್ಲಿ ಟ್ರೇಡ್ ಮಾಡಿಬಿಡ್ತಿತ್ತು ಬಿಡಿ ಮಾರ್ಕೆಟು. ಸೊ ಬೆಳಗ್ಗೆನೇ ಇದ್ದರೆ ಡೆಫಿನೆಟಾಗಿ ಇದರಲ್ಲೇ ನಂದು ಪ್ರಾಫಿಟ್ ಆಗೋಗಿರೋದು. I know that, because ಇಲ್ಲೇ ಮಾರ್ಕೆಟ್ 15ರಿಂದ 20 point up side and down side movement ಮಾಡ್ತು. ನಾನು ಕನ್ಕೊಂಡು ಸ್ಟ್ರೈಕ್ ಪ್ರೈಸ್ ಪ್ರಕಾರ ಆಲ್ಮೋಸ್ಟು 23,100 ಸ್ಟ್ರೈಕ್ ಪ್ರೈಸ್ ತೊಗೊಂಡಿದ್ದೆ, ನಾನು ತೊಗೊಳ್ಳೋ ಪ್ಲಾನಿಂಗಲ್ಲೇ ಇದ್ದೆ.
ಸೊ 23,100 strike price ತೊಗೊಂಡಿದ್ರೆ ಡೆಫಿನೆಟಾಗಿ I will get it on almost 15 to 20 points ಈಸಿಯಾಗಿ ಸಿಗುತ್ತೆ ಅನ್ನೋದು ಕೂಡ ಗೊತ್ತಿತ್ತು. ಆ್ಯಂಡ್ ತುಂಬ ಜನದ ಮೆಸೇಜ್ಗಳು ಕೂಡ ನೋಡಿದೆ ನನ್ನ ಸ್ಟೂಡೆಂಟ್ಸ್ ಅವರು, ಎಸ್ ಓಕೆ, ನೀವು 23,000 ಬೇಸ್ಡ್ ನಿಮ್ಮ ಅಮೌಂಟು 23,000 ಟ್ರೇಡ್ ಮಾಡಿರೋರು ಪ್ರಾಫಿಟ್ ಮಾಡಿದ್ದೀರಾ, 23,050 ತೊಗೊಂಡವರು ಪ್ರಾಫಿಟ್ ಮಾಡಿದ್ದೀರಾ, 2300 ಮಾಡಿದವರು ಪ್ರಾಫಿಟ್ ಮಾಡಿದ್ದೀರಾ, ಹ್ಯಾಪಿ. Because ನಿಮ್ಗಳ ಮೆಸೇಜ್ ನೋಡಿದಾಗ ಖುಷಿ ಆಯಿತು. ಏನಂದರೆ ನಾನು ಅಂದ್ಕೊಂಡಿದ್ದ ಲೆವೆಲಲ್ಲೇ ಅವ್ರುಗಳು ಟ್ರೇಡ್ ಮಾಡಿದಾರಲ್ಲ, ವೆರಿ ಈಸಿ ಅಂತ. ಸೊ ಅದಾದಮೇಲೆ ನಾನು ಇಲ್ಲಿಗೆ ಬಂದಾಗ ಇಲ್ಲಿ ಟ್ರೇಡ್ ಮಾಡ್ಬೇಕಾದ್ರೆ ನಾನು ಮಾರ್ಕೆಟ್ನ ನೋಡ್ತಾ ಇದ್ದೆ. It doesn't like ನಮಗಿದು it's not a good place to trade. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಇಲ್ಲಿ ಬಂದಾಗ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. Because upside trade ತೊಗೊಬೇಕು ಅಂದರೆ it's a risky trade. Down side ತೊಗೋಬೇಕು ಅಂದರೆ ನಮಗೆ ಪ್ರೈಸ್ ಆ್ಯಕ್ಷನ್ ಪ್ರಕಾರ ವೆಯ್ಟ್ ಮಾಡ್ತಿದ್ದೆ. If it is come to this level, ಡೆಫಿನೆಟಾಗಿ I will take one put side trade ಅಂತ. ಈಸಿಯಾಗಿ ಮಾರ್ಕೆಟ್ ಯಾವಾಗ ನನಗೆ ಲೈಕ್ ಈ ಲೆವೆಲಿಗೆ ಬಂದು ಬ್ರೇಕ್ಔಟಲ್ಲಿ ಕ್ಲೋಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ಕ್ಲೋಸ್ ಆಯಿತು. ಆರಾಮ್ಸೆ ನಾನೊಂದು ಸ್ಮಾಲ್ ರಿಟ್ರೇಸ್ಮೆಂಟಲ್ಲಿ ಇಲ್ಲೇ ಟ್ರೇಡ್ ಎತ್ಕೊಂಡೆ. I captured. ಇಲ್ಲಿ ತನಕ ಬರೋಷ್ಟರಲ್ಲಿ ನಂದು ಉತ್ತಮವಾದ ಪ್ರಾಫಿಟ್ನ ತೋರಿಸ್ತಿತ್ತು. ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಬೇಡ ಅಂತೇಳಿ ಜಸ್ಟ್ ಕ್ಲೋಸ್ ಮಾಡಿದೆ. Because market already 200, 150 to 160 point gap down ಆಗಿದೆ. ಪ್ರೈಸ್ ಆಕ್ಷನ್ ಮೇಲೆ ಬ್ರೇಕ್ಔಟ್ ಕೂಡ ಆಗಿದೆ. ಲೈಕ್ ನಮಗೆ another 50-60 points spot move ಆದ್ರೂ ನನಗೆ ಬೇಕಿರೋ ಒಂದು 20-25 ಪಾಯಿಂಟ್ಸ್ ಅಂತ. ಅಫ್ಕೋರ್ಸ್ ಅದಕ್ಕಿಂತ ಜಾಸ್ತಿನೇ ಮೂವ್ ಆಗಿದೆ, ಇಲ್ಲ ಅಂತಲ್ಲ. ನನಗೆ ಬೇಕಿರೋ ಪಾಯಿಂಟ್ಸು ದಿನಕ್ಕೆ 10,000 ಮೈಂಡ್ ಸೆಟ್ಟು, ಲೈಕ್ 10,000 ಮೈಂಡ್ ಸೆಟ್ ಇರೋದನ್ನ 20,000 ಕೊಡ್ತಿದ್ದೆ ಅಂದರೆ ಹ್ಯಾಪಿ ಅಲ್ವಾ? ಅರ್ಥ ಮಾಡ್ಕೊಳ್ಳಿ. ನನ್ನ ಮೈಂಡ್ ಸೆಟ್ಗಿಂತ ಇನ್ನೂ 10,000 ಎಕ್ಸ್ಟ್ರಾ ಸಿಗ್ತೈತೆ ಅಂದರೆ ಮಾರ್ಕೆಟಿಗೆ ಏನು ಹೇಳಬೇಕು? Thanks to market ಹೇಳ್ಬಿಟ್ಟು ಟಾಟಾ ಬೈ ಬೈ ಹೇಳಬೇಕು ಅಷ್ಟೇ. ನಾನು ಮಾಡಿದ್ದು ಅಷ್ಟೇ. ಸೊ ಇವಾಗ ಇಲ್ಲಿ ಮಾರ್ಕೆಟ್ ಏನಾಗ್ಬೋದು? ಮೇ ಬಿ ಸೈಡ್ ವೈಸ್ ಆಗ್ಬೋದು, ಇನ್ನೊಂದು ಸ್ವಲ್ಪ ಕೆಳಗಡೆ ಬಿದ್ದರೂ ಬೀಳ್ಬೋದು, ಇಲ್ಲ ಸೆಲ್ಲರ್ಸ್ನ ಟ್ರ್ಯಾಪ್ ಮಾಡಲಿಕ್ಕೆ ಬೌನ್ಸ್ ಬ್ಯಾಕ್ ಮಾಡ್ಕೊಂಡ್ರು ಮಾಡ್ಕೊಬೋದು. ಅದು ಏನಾದ್ರು ಮಾಡಲಿ, ಅದು ನಮಗೆ ಬೇಕಿಲ್ಲ. ನಮಗೆ ಬೇಕಿದ್ದ ಟ್ರೇಡ್ಸ್ ಏನು? ಒಂದು ಸೂಪರ್ ಡೂಪರ್ ಟ್ರೇಡ್ ಇಲ್ಲಿದ್ದು, ಇನ್ನೊಂದು ಲೈಕ್ ಬ್ರೇಕ್ಔಟ್ ಟ್ರೇಡ್ ಇಲ್ಲಿದ್ದು. These are the very easy and simple trades who are all done it. ಇವತ್ತು ವೆರಿ ಗುಡ್ ಟ್ರೇಡ್ಸು ಮುಗ್ದೋಯ್ತು ಮಾರ್ಕೆಟಲ್ಲಿ. ಇದಕ್ಕಿಂತ ನೀವು ಮತ್ತೆ ಟ್ರೇಡ್ಸ್ನ ಹುಡ್ಕೊಂಡು ಕೂತ್ಕೊಳ್ಳೋಕೆ ಹೋಗ್ಬೇಡಿ. ನಾಳೆ ಥಿಂಗ್ಸು ನಾಳೆಗೆ. ಸೊ ನಾಳೆದ್ರ ಬಗ್ಗೆ ಇದು ಮಾಡಲ್ಲ. ಇವತ್ತಿಗೆ ಇದ್ದಿದ್ದು ಎರಡು ಟ್ರೇಡು ವೆರಿ ಈಸಿ ಟ್ರೇಡ್ಸ್ ಆಗಿತ್ತು. ಹಾಗಾಗಿ ಆ್ಯಂಡ್ ಮೋರ್ ಓವರ್ ಎಲ್ರಿಗೂ ಸಜೆಸ್ಟ್ ಮಾಡೋದು, ಈ ವೀಕಲ್ಲಿ ದಯವಿಟ್ಟು ಓವರ್ ನೈಟ್ ಪೊಸಿಷನ್ಸ್ಗಳನ್ನ ಕ್ಯಾರಿ ಮಾಡೋದನ್ನ ಅವಾಯ್ಡ್ ಮಾಡಿ. ಇವೆಂಟ್ ನಿಯರ್ ವೀಕ್ ಇರೋದ್ರಿಂದ ಮಾರ್ಕೆಟ್ ರಪ್ ಅಂತ ಗ್ಯಾಪ್ ಅಪ್ ಆಗ್ಬೋದು, ಗ್ಯಾಪ್ ಡೌನ್ ಆಗ್ಬೋದು, ಹೆಂಗೆ ಬೇಕಾದ್ರೂ ಆಗ್ಬೋದು, ವಾಲಟಿಲಿಟಿ ಯಾವ ಥರ ಬೇಕಾದ್ರೂ ಕ್ರಿಯೇಟ್ ಆಗ್ಬೋದು. ಸೊ ನಿಮಗೆ ಆಸೆ ಇಟ್ಕೊಂಡು ಏನೋ ದೊಡ್ಡದಾಗಿ ಮಾಡ್ಕೊಳ್ತೀವಿ ಅಂತ ಹೋಗಿ ಹೊಡೆಸ್ಕೊಳಕ್ಕೆ ಹೋಗ್ಬೇಡಿ ಮಾರ್ಕೆಟಿಂದ. Because ಯಾವ ಕಡೆಗೆ ಅಪ್ ಸೈಡ್ ಮೂವ್ ಆಗುತ್ತೆ, ಡೌನ್ ಸೈಡ್ ಮೂವ್ ಆಗುತ್ತೆ. ಈಗ ಏನು ಗೊತ್ತಾ, ಮೆನಿ ಪೀಪಲ್ಸ್ ಇಲ್ಲಿ ಇವತ್ತು ಬೆಳಿಗ್ಗೆ ಇಲ್ಲಿಂದ ಇಲ್ಲಿ ಟ್ರ್ಯಾಪ್ ಆಗಿದ್ದಾರೆ ಅಂತ ಹೇಳ್ತೀನಿ ಕೇಳಿ. ಯೂಶ್ವಲಿ ನೀವುಗಳೇನು ಮಾಡ್ತೀರಾ? ನೀವು ಕ್ಯಾಂಡಲ್ಸ್ಗಳನ್ನ ನೋಡಿ ಟ್ರೇಡ್ ಮಾಡ್ತಾ ಹೋಗ್ತೀರಾ. ಹೇ, ಕ್ಯಾಂಡಲ್ಸ್ ಮೂವ್ ಆಗ್ತಿದೆ, ಕ್ಯಾಂಡಲ್ಸ್ ಮೂವ್ ಆಗ್ತಿದೆ, ಮೇಲಕ್ಕೆ ಹೋಗ್ತಲೇ ಇದೆ, ಮಾರ್ಕೆಟ್ ಮೇಲಕ್ಕೆ ಹೋಗ್ತಾ ಇದೆ. ಬಟ್ ಮಾರ್ಕೆಟು ಪ್ರೈಸ್ ಆ್ಯಕ್ಷನ್ ಏನಿದೆ, ಮಾರ್ಕೆಟ್ ಸೆಂಟಿಮೆಂಟ್ ಏನಿದೆ, ಎರಡು ಅರ್ಥ ಮಾಡ್ಕೊಳ್ಳಿ. ತುಂಬ ತಿಂಗಳುಗಳಿಂದ ಹೋಲ್ಡ್ ಮಾಡ್ತಿದ್ದ ಲೆವೆಲು 23,000. 23,000 break down ಆದರೆ ಇನ್ವೆಸ್ಟರ್ಸ್ ಪ್ಯಾನಿಕ್ ಆಗ್ತಾರೆ. ಇಲ್ಲಿ ಇಂಟ್ರಾಡೇ ಟ್ರೇಡರ್ ಪ್ಯಾನಿಕ್ ಆಗ್ತಿಲ್ಲ, ಇನ್ವೆಸ್ಟರ್ಸ್ ಪ್ಯಾನಿಕ್ ಆಗ್ತಾರೆ. Because ತುಂಬ ಸ್ಟಾಕ್ಸ್ ಮೇಲೆ ಇನ್ವೆಸ್ಟ್ ಮಾಡ್ಕೊಂಡು ಕೂತಿರ್ತಾರೆ ಅವರು. ಅವ್ರಿಗೊಂದು ರಫ್ ಲೈನ್ ಅಂತ ಇಟ್ಕೊಂಡಿರ್ತಾರೆ. 23,000 Nifty below 23,000 trade ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ we should look for exit ಅಂತ. ಬಟ್ ಎಲ್ರಿಗೂ ಇವತ್ತೇನು ಗೊತ್ತಾ ಅನ್ಕೊಂಡಿರೋದು? ಬಜೆಟ್ ನಿಯರ್ ಇವೆಂಟ್ ಇದೆ, ಸೊ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಹೋಲ್ಡ್ ಮಾಡ್ತಿದೆ, ಮಾರ್ಕೆಟ್ ಇವತ್ತು ಹೈಯರ್ ಹೈ ಮಾಡ್ತಾ ಹೋಗುತ್ತೆ, ಹೈಯರ್ ಹೈ ಮಾಡ್ಕೊಂಡು ಹಿಂಗೆ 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 ಹೋಗುತ್ತೆ ಅಂತ ಅಂದ್ಕೊಂಡಿದ್ರು ಮಾರ್ಕೆಟಲ್ಲಿ. ಬಟ್ ಆಕ್ಚುಯಲ್ ಪ್ರೈಸ್ ಆಕ್ಷನ್ ಪ್ರಕಾರ ಮಾರ್ಕೆಟು ಅಷ್ಟು ಪಾಸಿಟಿವ್ ಇದ್ದರೆ ಫ್ಲಾಟಿಶ್ ಓಪನ್ ಆಗಬೇಕಿತ್ತು, ಇಲ್ಲ ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆಗಿದ್ರೆ ಡೆಫಿನೆಟಾಗಿ ಬೈಯಿಂಗ್ ಸೈಡ್ ಕೂಡ ಹೋಗ್ತಿತ್ತು. ಮಾರ್ಕೆಟ್ ಓಪನ್ ಆಗಿರೋದು ಗ್ಯಾಪ್ ಡೌನ್ ಓಪನ್, ಓಕೆನಾ? Gap down open plus 23,000 is a very big level, because already ಇದನ್ನು ಬ್ರೇಕ್ ಡೌನ್ ಆಗಿದೆ ಅಂದಾಗ ಅಲ್ಲಿಂದ ರಿಜೆಕ್ಷನ್ ಕೂಡ ಆಗ್ಬೋದು. ನಮಗಿಲ್ಲಿ ನನಗೆ 23,000 ಲೆವೆಲ್ ಅನ್ನೋದು ಮೈಂಡಲ್ಲೇ ಇರಲ್ಲ. ಆ್ಯಕ್ಚುಲಿ ನಂದು ಲೆವೆಲ್ ನಂದು ಇಲ್ಲಿ ಕಾಣಿಸ್ತಿತ್ತಲ್ಲ, ಆ ಲೆವೆಲಿಂದ ನಮ್ಗೆ ಈಸಿಯಾಗಿ ಅಲ್ಲಿ ರಿಟ್ರೇಸ್ಮೆಂಟ್ ರೇಟ್ ಸಿಕ್ಕೇ ಸಿಗುತ್ತೆ ಅಂತ. ಸೊ ಅಲ್ಲಿಂದ ನಿಮಗೆ 23,000ಯಿಂದ ಇಮ್ಮಿಡಿಯೇಟಾಗಿ almost like 200 point again market ಕೆಳಗಡೆ ಬಂದಿದೆ. ಸೊ ಇಲ್ಲಿಗ ಇಲ್ಲಿಂದ ಇನ್ನು ಕೆಳಗಡೆ ಹೋಗುತ್ತಾ ಗೊತ್ತಿಲ್ಲ, ಇಲ್ಲೇ ವಾಲಟೈಲ್ ಆಗಿ ಕ್ಲೋಸ್ ಆಗುತ್ತಾ ಅದು ಗೊತ್ತಿಲ್ಲ. ಸೊ ಪ್ರೈಸ್ ಆಕ್ಷನ್ ಮೈಂಡ್ಸೆಟ್ ಅರ್ಥ ಮಾಡ್ಕೊಳ್ಳಿ. ಆಲ್ವೇಸ್ ನಾನು ಟೀಚ್ ಮಾಡ್ಬೇಕಾದ್ರೆ ತುಂಬ ಜನಕ್ಕೆ ಹೇಳಿದ್ದೀನಿ, ಕಣ್ಮುಂದೆ ಕಾಣೋದು ಏನಿದೆಯಲ್ಲ ಅದೇ ಸತ್ಯ. ನಮ್ಮ ಮೈಂಡಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ತೀವಲ್ಲ ಅದು ಆಲ್ವೇಸ್ ಟ್ರೂ. ನಾವು ಇಲ್ಲಿಂದ ಇನ್ನೊಂದು ಕ್ಯಾಂಡಲ್ ಮೇಲೆ ಇನ್ನೊಂದು candle, yes is a probability business ಇಲ್ಲ ಅಂತ ಹೇಳಲ್ಲ, ಬಟ್ ಪ್ರೈಸ್ ಆಕ್ಷನ್ ಏನು ಅದು ಇಂಪಾರ್ಟೆಂಟು. ನಿಮಗೆ ಬೈಯರ್ ಸೆಲ್ಲರ್ ಮೈಂಡ್ಸೆಟ್ ಏನು, this is the fresh buyer in the market. Profit book ಮಾಡಿರೋನು book ಮಾಡಿರ್ಬೋದು, ಫ್ರೆಶ್ ಬೈಯರ್ಸ್ ಕೂಡ ಎಂಟ್ರಿ ಆಗಿರ್ಬೋದು. ಅದನ್ನು ಬ್ರೇಕ್ ಡೌನ್ ಆದರೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅನ್ನೋದು ಸಿಂಪಲ್ ಲಾಜಿಕ್ಕು. ಬಟ್ ಇಲ್ಲೇನು ನಮ್ಮ ರಿಸ್ಕ್ ರಿವಾರ್ಡ್ ಏನು, ಇಲ್ಲಿ ಎಂಟ್ರಿ ಆಗಿದ್ದೀವಿ, 10ರಿಂದ 15 ಪಾಯಿಂಟ್ ಸ್ಟಾಪ್ ಲಾಸ್ ತೊಗೊಳ್ಳೋಣ, ಇಲ್ಲ 15ರಿಂದ 10ರಿಂದ 15 ಪಾಯಿಂಟ್ ಪ್ರಾಫಿಟ್ ತೊಗೊಂಡು ಹೋಗೋಣ. That's more than enough. Of course ನಾನೀಗ ಈ ಲೈಕ್ 20 ಪಾಯಿಂಟ್ಸ್ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ ಅಂದರೆ it doesn't mean that ನನ್ನ ಲಾಸ್ 20 ಪಾಯಿಂಟ್ಸ್, ನೋ, ನನ್ನ loss is 10 to 15 points only. ಇದು ಮೂಮೆಂಟಬಲ್ ಟ್ರೇಡಲ್ಲಿ ನನಗೆ ಅಷ್ಟು ಸಿಗ್ತೋ ಹೊರತು ನನಗೆ 15 ಪಾಯಿಂಟ್ಗೆ ನನ್ನ ಮೈಂಡ್ ಸೆಟ್ಟಲ್ಲಿ ಇದ್ದಿದ್ದು 10ರಿಂದ 15 ಪಾಯಿಂಟ್ ಸಿಕ್ಕಿದ್ರೆ ಸಾಕು ಅಂತ. ಮೂಮೆಂಟಲ್ಲಿ ಮೂವ್ ಆಯಿತು ಮಾರ್ಕೆಟು. ಸೊ ನಾನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, moment go with the flow ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೆ ಅಷ್ಟೇ. ಸೊ ಇವಾಗ ಇಲ್ಲಿ ಏನು ಬೆಳಗ್ಗೆನೇ ಬೈಯಿಂಗ್ ಮಾಡಿದ್ದವ್ರು ಎಲ್ಲ ಟ್ರ್ಯಾಪ್ ಆದರು. ಸೊ ಅಗೇನ್ ಸೆಲ್ಲರ್ಸ್ಗಳು ಶಾರ್ಪ್ ಸೆಲ್ಲಿಂಗ್ ಬಂದು this is the pull back, pull ಬ್ಯಾಕಲ್ಲಿ push ಮಾಡೋರು ಮುಗ್ದೋಯ್ತು. ಇದು this is where exactly market sideways zone ಆಗಿ ಬೌನ್ಸ್ ಆಗೋ ಚಾನ್ಸಸ್ ಇದೆ. ಆದರೂ ಆಗ್ಬೋದು, ಇಲ್ದಲ್ಲೇ ಇರ್ಬೋದು, ನಾನು ಹೇಳ್ತಾ ಇಲ್ಲ ಬೌನ್ಸ್ ಆಗುತ್ತೆ ಇಲ್ಲ ಅಂತಲೂ ಹೇಳ್ತಾ ಇಲ್ಲ. ನಿಮಗೆ ಟ್ರೇಡ್ ಪ್ರಾಬಬಿಲಿಟಿ ಟ್ರೇಡ್ ಸಿಗಬೇಕು ಅಂದರೆ ಎಬೋವ್ 23,000 ಮಾರ್ಕೆಟ್ ಸಸ್ಟೈನ್ ಆದರೆ ಒಂದು ಬ್ರೇಕ್ಔಟ್ ಆಗುತ್ತೆ, ಓಕೆನಾ? ಅದು ಇವತ್ತಾಗುತ್ತಾ, ನಾಳೆ ಆಗುತ್ತೋ, ನಾಡಿದ್ದಾಗುತ್ತೋ ಅದು ನನಗೆ ಬೇಕಿಲ್ಲ. ಸೊ ಹೇಳ್ತಾ ಇರೋದು ನಿಮಗೆ ಪ್ರೆಸೆಂಟ್ ಸಿನಾರಿಯೋ. ಅದನ್ನು ಸಸ್ಟೈನ್ ಆಗಿ ಬ್ರೇಕ್ಔಟ್ ಆಗಲಿ ಅಂದರೆ ಟ್ರೇಡೇ ಮಾಡ್ಲಿಕ್ಕೆ ಹೋಗ್ಬಿಡಿ, ಸುಮ್ಮನೆ ಬಿಟ್ಬಿಡಿ. ಇವತ್ತು ಮಾರ್ಕೆಟಲ್ಲಿ ಆಲ್ರೆಡಿ ಮುಗ್ದೋಗಿದೆ, ಮಾರ್ಕೆಟಲ್ಲಿ ಟ್ರೆಂಡಿಂಗ್ ಮೂಮೆಂಟು ಆಪ್ಷನ್ ಬಯರ್ಸಿಗೆ ಮುಗ್ದೋಗಿದೆ. ಆಪ್ಷನ್ ಸೆಲ್ಲರ್ಸ್ಗಳು like out of the money add ಮಾಡ್ಕೊಂಬರೋರಿಗೆ ಈಗ ಕೆಲವರು ಇವಾಗ ಏನು ಮಾಡ್ತಾರೆ ಗೊತ್ತಾ, ಇವೆಂಟ್ ನಿಯರ್ ಇರೋದ್ರಿಂದ ಇದರಿಂದ ಕೆಳಗಡೆ ಲೈಕ್ 22,000, 22,500 ಅವೆಲ್ಲದನ್ನು ಔಟ್ ಆಫ್ the ಮನಿನ ಶಾರ್ಟ್ ಬೈ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. They expecting market in one ವೀಕಲ್ಲಿ 1,000 ಪಾಯಿಂಟ್ ಮೇಲಕ್ಕೆ ಅಪ್ಸೈಡ್ ಬರ್ಬೋದು ಅಂತ. ಬಂದರೂ ಬರಲಿ, ಹ್ಯಾಪಿ ಅಲ್ಲ. ನಮಗೂ ಅದರಲ್ಲಿ ಒಂದು ಸ್ವಲ್ಪ ನಾವು ಅದು 1,000 ಪಾಯಿಂಟ್ ಹೋದರೆ ನಾವು ಒಂದು ಅಟ್ಲೀಸ್ಟ್ ಒಂದು 200-300 ಪಾಯಿಂಟ್ ಇಂಟ್ರಾಡೇಯಲ್ಲಿ ಒಂದೇ ಟ್ರೇಡಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ ಅಂದರೂ ಒಂದು 2-3 ದಿನ ಟ್ರೇಡಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ಸಾಕಲ್ಲ. ಸೊ ನಮಗೇನು investors mind of view 1000 points ಇದೆ, ಇಂಟ್ರಾಡೇಯಲ್ಲಿ 1000 ಪಾಯಿಂಟ್ಸ್ ನಮಗೆ ಇರೋದಿಲ್ಲ, ನಮಗೆ ಬೇಕಿರೋಷ್ಟು ಸಿಕ್ಕಿರೋ ಸಾಕಲ್ಲ. ಸೇಮೇ. ಸೊ ನೀವು ಆ ಕಲಿಯೋ ಕಡೆ ಫೋಕಸ್ ಮಾಡಲಿಲ್ಲ ಅಂದರೆ ಏನೂ ಆಗೋದಿಲ್ಲ. This are the things. ಇದು ಯಾವುದೂ ನಾನು ಯಾವುದೇ ಬುಕ್ಸ್ಗಳನ್ನ ಓದಿ ಕಲ್ತಿದ್ದಲ್ಲ, ನನ್ನ ಎಕ್ಸ್ಪೀರಿಯೆನ್ಸು ನಾಲೆಡ್ಜಿಂದ ಕಲ್ತಿದ್ದು. ಆ್ಯಂಡ್ ಎಲ್ರಿಗೂ ಲೈಕ್ ಫಸ್ಟ್ ಆಫ್ ಆಲ್ ನನಗೆ ನಂದು ಪ್ರೀವಿಯಸ್ಸು ಏನು ಟ್ಯಾಕ್ಸ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ, ತುಂಬ ಜನ ವಾಚ್ ಮಾಡಿದ್ದೀರಾ ಆ್ಯಂಡ್ ತುಂಬ ಜನ ನನಗೆ ಲೈಕ್ thanks message ಕೂಡ ಕಳಿಸಿದ್ದೀರಾ. ಆ್ಯಂಡ್ ನಾನು ಅದಕ್ಕೆ ಎಲ್ರಿಗೂ thanks to all ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ ಹೀಗೆ ಇರಲಿ, because ನನಗೇನು ಗೊತ್ತಿದೆ ಅದನ್ನು ನಾನು ಹೇಳಿದ್ದೀನಿ ಹೊರತು ಅದರಲ್ಲಿ ತುಂಬ ಜನ ಮೆನ್ಷನ್ ಮಾಡಿದ್ದೀರಾ, ಸರ್ ಪಕ್ಕಾ.
ಕನ್ನಡ ಲ್ಯಾಂಗ್ವೇಜಲ್ಲಿ ಸಿಂಪಲ್ ಮೈಂಡ್ಸೆಟ್ಟಲ್ಲಿ ಹೇಳಿದ್ದೀರಾ ಅಂತ. ನಾನು ಆಲ್ವೇಸ್ ಬಿಲೀವ್ ಮಾಡೋದೇನು ಗೊತ್ತಾ, standard of words like English ವರ್ಡ್ಸಿಂದ ಏನೂ ಯೂಸ್ ಆಗೋದಿಲ್ಲ. ಸಿಂಪಲ್ ಲ್ಯಾಂಗ್ವೇಜ್ ನಮ್ಮ ಮಾತೃಭಾಷೆಯಲ್ಲಿ ಗೊತ್ತಿರೋದನ್ನು ಸಿಂಪಲಾಗಿ ಹೇಳ್ಕೊಡ್ಬೇಕು ಅಂತ ಅದರಲ್ಲಿ ಅದನ್ನೇ ನಾನು ಮಾಡಿದ್ದು. ಅರ್ಥ ಆಗಬೇಕು ಅಂತ ತುಂಬ ಜನದ ಮೆಸೇಜ್ಗಳು ನೋಡಿ ನನಗೆ ಶಾಕ್ ಆಯಿತು, ಸರ್ ತುಂಬ ಈಸಿಯಾಗಿ ಅರ್ಥ ಮಾಡ್ತೀರಾ, ಏನು ನೀವು ಅಲ್ಲಿ ಕನ್ವೆ ಮಾಡೋಕ್ಕೆ ಹೊರಟಿದ್ದೀರಾ ಅಂತ. ಸೊ ಅದು ಕನ್ವೆ ಮಾಡಿದ್ದು ತುಂಬಾ ಜನಕ್ಕೆ ಇಷ್ಟನೂ ಆಗಿದೆ, ತುಂಬ ಜನಕ್ಕೆ ಇಷ್ಟ ಆಗದಲ್ಲೇ ಇರ್ಬೋದು. ಅದನ್ನು ನಾವು ಯಾರಿಗೂ ಇಷ್ಟ ಆಗುತ್ತೆ ಇಷ್ಟ ಆಗಲ್ಲ ಅಂತ ನಾನು ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. That's their mindset. I am happy. But ನಾನು ಏನು ಕನ್ವೆ ಮಾಡಬೇಕು ಅಂದ್ಕೊಂಡಿದ್ದೆ ಅದು ವೀಡಿಯೋದಲ್ಲಿ ನಾನು ಕನ್ವೆ ಮಾಡಿದ್ದೀನಿ, ಅದೇ ಖುಷಿ ನನಗೆ. ಆ್ಯಂಡ್ ಮೋರೆವರ್ ರೀಸೆಂಟ್ ಒಂದು ಆರ್ಟಿಕಲ್ ಓದ್ತಾ ಕೂತಿದ್ದೆ, ಬಿಟ್ವೀನ್ ಲೈಕ್ 18ರಿಂದ 35 ವರ್ಷದ ಆನ್ ಆ್ಯಂಡ್ ಅವರೇಜ್ ಏನು ಹುಡುಗರು ಇದ್ದಾರೆ ಇವಾಗ, because ನಾವು ಬಿಲಾಂಗ್ಸ್ ಟು 18 to 35 ಅಲ್ಲೇ ಬರೋದ್ರಿಂದ ನಾವುಗಳು ಕೂಡ more than their 50% of data ಇನ್ಸ್ಟಾಗ್ರಾಮ್ಗೆ use ಆಗುತ್ತಂತೆ. Unbelievable ಅನ್ಸ್ಬಿಡ್ತು ಆ ಆರ್ಟಿಕಲ್ ನೋಡಿ, ಅಷ್ಟೊಂದು ಜನ ಅಡಿಕ್ಟ್ ಆಗಿದ್ದಾರೆ ಇನ್ಸ್ಟಾಗ್ರಾಮ್ಗೆ ಅಂತ. Because ಅವ್ರದ್ದು 50% ಆಫ್ ಡಾಟಾ ಇನ್ಸ್ಟಾಗ್ರಾಮ್ಗೆ ಕೊಡ್ತಿದ್ದಾರೆ ಅಂದರೆ I don't know their entertainment, mindset, ರಿಫ್ರೆಶ್ಮೆಂಟ್ಗೋ ಇಲ್ಲ ಏನಕ್ಕೂ ಮತ್ತೊಂದು ಮಗದೊಂದಕ್ಕೆ ಏನು ಯೂಸ್ ಮಾಡ್ತಾರೋ ಗೊತ್ತಿಲ್ಲ. That was shock ಅನ್ನಿಸ್ತು ನಂಗೆ ಆರ್ಟಿಕಲ್ ನೋಡಿ, ನಮ್ಮ ಇಂಡಿಯನ್ಸ್ ಯೂತ್ ಏನು ಇಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ. ಲೈಕ್ ಎಲ್ರಿಗೂ ಶಾರ್ಟ್ಕಟ್ಟಲ್ಲಿ ದುಡ್ಡು ಬೇಕು ಅಂದರೆ ಶಾರ್ಟ್ಕಟ್ನ ಹುಡುಕ್ತಾ ಇದ್ದಾರೆ ಏನೋ ಅನ್ಸುತ್ತೆ ಮೋಸ್ಟ್ಲಿ ಅದರಲ್ಲಿ. That's okay. Like ಎಲ್ರಿಗೂ ಹೇಳೋದೇನು ಗೊತ್ತಾ, ನಮ್ಮ ಹತ್ರ ದುಡ್ಡಿದೆಯಾ ಇಲ್ಲ ಇಂಪಾರ್ಟೆಂಟ್ ಅಲ್ಲ, ನಾಲೆಡ್ಜ್ ಗೇನ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು ಮೇಜರಾಗಿ. So usually I am a very big fan of like investment ಫರ್ಮ್ಸ್ಗಳದ್ದು ಏನು ಶೋಸ್ ಬರುತ್ತಲ್ಲ ಅದ್ರ ಪ್ರಕಾರ. ಈಗ ಸೋನಿಯಲ್ಲಿ ಶಾರ್ಕ್ ಟ್ಯಾಂಕ್ ಇಂಡಿಯಾ 4 ನಡೀತಿದೆ. ಸೊ ಶಾರ್ಕ್ ಟ್ಯಾಂಕ್ ಇಂಡಿಯಾ 1ಇಂದಲೂ I am very big fan, because ನನಗೆ ಅದರಲ್ಲಿ ಫಿನಾನ್ಷಿಯಲ್ ಥಿಂಗ್ ಬಗ್ಗೆ ಸಿಕ್ಕಾಪಟ್ಟೆ ನಾಲೆಡ್ಜ್ ಬಂದಿದೆ. ನನಗೆ ಗೊತ್ತಿಲ್ಲದಿರೋದು, ಯಾಕೆಂದರೆ ನಾನು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇದ್ದವನು, ನನಗೆ ಫಿನಾನ್ಷಿಯಲ್ ಥಿಂಗ್ಸ್ ಬಗ್ಗೆ ನಾಲೆಡ್ಜ್ ಇಲ್ಲದಿದ್ದವನು. ಆ್ಯಂಡ್ ಸ್ಟಾರ್ಟಪ್ಗಳು ಹೇಗೆ ಮಾಡ್ತಾರೆ, ಯಾಕೆಂದರೆ ಎಲ್ಲ ಕಂಪ್ನಿ ಬಿಗ್ ಕಂಪ್ನಿಗಳು ಒಂದಲ್ಲ ಒಂದು ದಿನ ಸ್ಟಾರ್ಟಪ್ ಆಗಿ ಮೇಲೆ ಬಂದಿರ್ತವೆ. ಸೊ ಹಾಗಾಗಿ ಅದೆಲ್ಲದೂ ನೋಡಿದೆ. ಆ್ಯಂಡ್ ಈ ಒಂದು ನಾನು ಇಲ್ಲಿ ಯಾವುದನ್ನು ಪ್ರಮೋಟ್ ಮಾಡ್ತಿಲ್ಲ, ಶಾರ್ಕ್ ಟ್ಯಾಂಕ್ ನೀವುಗಳು ವಾಚ್ ಮಾಡಿ ಅಂತಲೂ ಹೇಳ್ತಾ ಇಲ್ಲ. That is because I am happy, because I love to watch. ಇದು ಒಂದೇ ಅಲ್ಲ, ಶಾರ್ಕ್ ಟ್ಯಾಂಕ್ ಒಂದೇ ಅಲ್ಲ, ಇಂಟರ್ನ್ಯಾಷನಲ್ ತುಂಬ ಪ್ರೋಗ್ರಾಮ್ಸ್ಗಳು ನಾನು ವಾಚ್ ಔಟ್ ಮಾಡ್ತಲೇ ಇರ್ತೀನಿ. ಯಾಕೆಂದರೆ ಶಾರ್ಕ್ ಟ್ಯಾಂಕ್ ಥರ ತುಂಬ ಬೇರೆ ಬೇರೆ ಕಂಟ್ರಿಗಳಲ್ಲಿ ಬೇರೆ ಬೇರೆ ಥರ ಶೋ ನಡೆಯುತ್ತವೆ. ಅದು I don't want to say names because ಅದು ನನಗೂ ಪ್ರಮೋಟ್ ಮಾಡ್ದಂಗೆ ಆಗುತ್ತೆ, ಅದಕ್ಕೆ ನಾನು ನೇಮ್ಗಳನ್ನ ಯೂಸ್ ಮಾಡ್ತಿಲ್ಲ. ದೋಸ್ ಥಿಂಗ್ಸ್ನ ನೀವು ವಾಚ್ ಮಾಡಿ. ಲೈಕ್ ಶಾರ್ಕ್ ಟ್ಯಾಂಕ್ನ ನಾನು ಪ್ರಮೋಟ್ ಮಾಡಿ ಹೇಳ್ತಾ ಇಲ್ಲ, ಅದರಲ್ಲಿ ನಮ್ಮನ್ನು ನಾವು ಎಷ್ಟೋ ಥರ ಜನಗಳ ಮಧ್ಯೆ ನೋಡ್ಕೊಳ್ತೀವಿ. ಸ್ಟ್ರಗ್ಲಿಂಗ್ ಇರ್ಬೋದು, ಆ ಸ್ಟಾರ್ಟಪ್ ಕಟ್ಲಿಕ್ಕೆ ಇರ್ಬೋದು, ಅವ್ರಿಗೆ ಇವತ್ತಿಗೂ ಅವ್ರಿಗೆ ಎಬಿಟಾ ಮಾರ್ಜಿನ್ ಇಲ್ದಲೇ ಇರ್ಬೋದು. ಸೊ ಅಂಥದ್ರಲ್ಲಿ ಅವ್ರುಗಳು ಎಷ್ಟು ಸ್ಟ್ರಗ್ಲಿಂಗ್ ಪಡ್ತಿದ್ದಾರೆ ಪ್ರತಿಯೊಂದು. ಯಾಕೆಂದರೆ ಶಾರ್ಕ್ ಟ್ಯಾಂಕ್ 1ಅಲ್ಲಿ ನೋಡಿದ್ದ ಪ್ರತಿಭೆಗಳನ್ನ ನಾನು ಇವತ್ತು ಶಾರ್ಕ್ ಟ್ಯಾಂಕ್ 4ಅಲ್ಲಿ ನೋಡ್ತಾ ಇಲ್ಲ. ಯಾಕೆಂದರೆ ಈ ಸಲ ಶಾರ್ಕ್ ಟ್ಯಾಂಕ್ 4ಗೆ ಆಲ್ಮೋಸ್ಟ್ ಒಂದು ಆರ್ಟಿಕಲ್ ಪ್ರಕಾರ ಹೇಳಬೇಕು ಅಂದರೆ 80,000 to 85,000 ನಿಮಗೆ ಲೈಕ್ ಸ್ಟಾರ್ಟಪ್ಗಳು ಅಪ್ಲೈ ಮಾಡಿದ್ವಂಥದಕ್ಕೆ ಶಾರ್ಕ್ ಟ್ಯಾಂಕಿಗೆ ಬರಬೇಕು ಅಂತ. ಯಾಕೆಂದರೆ ಶಾರ್ಕ್ ಟ್ಯಾಂಕಲ್ಲಿ ನಿಮ್ಮ ಬ್ರ್ಯಾಂಡ್ ನಿಮ್ಮನ್ನ ಒಂದು ಸಲ ನೀವು ಅದರಲ್ಲಿ ತೋರಿಸಿದ್ರಿ ಅಂದರೆ ಜನಗಳ ಮೈಂಡಲ್ಲಿ ಕೂರುತ್ತೆ ಅನ್ನೋದು ಒಂದು ಮೈಂಡ್ಸೆಟ್ ಇರುತ್ತೆ. ಸೊ ಸೇಮ್ ವೇ ಲೈಕ್ ನಿಮಗೆ ಅಲ್ಲಿ ಪರ್ಟಿಕ್ಯುಲರ್ಲಿ ನೀವು ಸ್ಯಾಲ್ರಿಡ್ ಎಂಪ್ಲಾಯಿಗೆ ಇರ್ತೀರಾ, ಹ್ಯಾಪಿ ಖುಷಿ. ನೀವು ಬಿಸ್ನೆಸ್ಸಿಗೆ ಬರ್ತೀರಾ ಅಂದರೆ ಅಪ್ ಆ್ಯಂಡ್ ಡೌನ್ಸ್ಗಳನ್ನ, ನಿಮ್ಮ ಸ್ಟ್ರೆಂತ್ಗಳನ್ನ, ನೀವು ವೀಕ್ನೆಸ್ಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಶಾರ್ಕ್ ಟ್ಯಾಂಕ್ನ ನಾನು 4 ಸೀಸನ್ನು ನೋಡಿದ್ದೀನಿ ಅಂದರೆ 4 ಸೀಸನಿಂದ ತುಂಬ ಕಲ್ತೀನಿ ಕೂಡ. ಸೇಮೇ ಇಂಟರ್ನ್ಯಾಷನಲ್ ಥಿಂಗ್ಸ್ಗಳಲ್ಲಿ ನೋಡಿದಾಗ ನಮ್ಮ ಇಂಡಿಯನ್ ಸೆಂಟಿಮೆಂಟ್ ಬೇರೆ ಇದೆ, ಇಂಟರ್ನ್ಯಾಷನಲ್ ಸೆಂಟಿಮೆಂಟ್ ಕೂಡ ಬೇರೆ ಇದೆ.
Clearly saying. ಅದಕ್ಕೆ ಹೇಳೋದು, ಇಂಡಿಯಾದಲ್ಲಿ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋ ಸೆಂಟಿಮೆಂಟೇ ಬೇರೆ, ನಾವು ಫಾರೆಕ್ಸಲ್ಲಿ ಟ್ರೇಡ್ ಮಾಡೋ ಲೈಕು ನಿಮಗೆ ಫಾರೆಕ್ಸ್ ಟ್ರೇಡಿಂಗ್ ಸೆಂಟಿಮೆಂಟೇ ಬೇರೆ ಇರುತ್ತೆ. ಲೈಕು XU, USD, gold, ಇಲ್ಲ ನಿಮಗೆ ಕ್ರಿಪ್ಟೋ ಟ್ರೇಡ್ ಮಾಡ್ತೀನಿ ಅಂದರೆ ಅಲ್ಲಿ ಪ್ರೈಸ್ ಆಕ್ಷನ್ ಸೆಂಟಿಮೆಂಟ್ ಬೇರೆ ಇರುತ್ತೆ, ನಮ್ಮ ಇಂಡಿಯನ್ ಸೆಂಟಿಮೆಂಟ್ ಬೇರೆ ಇದೆ ಪ್ರೈಸ್ ಆಕ್ಷನ್ದು. ಸೊ ಹಾಗಾಗಿನೇ ನೀವು ಈ ಒಂದು ನೀವು ನೋಡಿರ್ತೀರ, ನಾನು <coughs> ಓನ್ಲಿ ನಿಫ್ಟಿ ಸೆಂಟಿಮೆಂಟ್ನ ಮಾತ್ರ ಏನಕ್ಕೆ ಕೇಳಿ ಮಾಡ್ತೀನಿ ಅಂದರೆ, Nifty is a global economy for India. So ಹಾಗಾಗಿ ನಿಫ್ಟಿಯಲ್ಲಿ ಬೂಮ್ಸ್ ಆಗೋದೇನು ಅನ್ನೋದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದು ಈಸಿ. ಸೊ ಇಲ್ಲಿ ನಾನು ನಿಮಗೆ ಸ್ಟೋರಿ ಹೇಳ್ತಾ ಇಲ್ಲ, ಇಲ್ಲ ನೀವುಗಳು ಇನ್ಸ್ಟಾಗ್ರಾಮ್ ವಾಚ್ ಔಟ್ ಮಾಡಿ ಅಂತ ಹೇಳ್ತಾ ಇಲ್ಲ. It's your freedom. ಆ ಇಂಡಿಯಾದಲ್ಲಿ ಫ್ರೀಡಮ್ ಇದೆ, ನೀವು ಎಷ್ಟಾರು ವಾಚ್ ಔಟ್ ಮಾಡಿ ಇದು ಮಾಡಿ. Because ನಾನು ಹೇಳ್ತಿರೋದು ನಿಮ್ಮ ಟಫೆಸ್ಟ್ ಜರ್ನಿಗಳಲ್ಲಿ ಕೆಲವೊಂದು ಶೋಗಳು ಪಾರ್ಟ್ ಆಗಿ ನಿಲ್ತವೆ ಅಂತಾರಲ್ಲ, ಅದರಲ್ಲಿ ನನಗೆ Shark Tank India, I learnt many things for there people pains gains ಎರಡನ್ನೂ ನೋಡಿದಾಗ ನಾವು ಏನೂ ಅಲ್ಲ ಇದರಲ್ಲಿ, ಸ್ಮಾಲ್ ಥಿಂಗ್ಸಿಗೇನೆ ನಾವು ಅಯ್ಯೋ ಈ ಲೈಫೇ ಮುಗ್ದೋಯ್ತಲ್ಲ ಅಂದ್ಕೊಳ್ತಿದ್ವಲ್ಲ ಅನ್ನೋದು ಲೆವೆಲ್ವರೆಗೂ ನನಗೆ ಅದು ಕಲಿಸ್ಕೊಡ್ತು. ಅದಕ್ಕೆ ವೆರಿ ಬಿಗ್ ಫ್ಯಾನ್ ಅಂತಲೇ ನಾನು ನಿಮಗೆ ಹೇಳ್ತಿರೋದು. ಈ ಒಂದು ನಿಮಗೆ ಟ್ಯಾಕ್ಸೇಷನ್ ಪಾರ್ಟ್ನ ನೀವು ಬಿಲೀವ್ ಮಾಡ್ಬೋದು. ನಾನು ಅಲ್ಲಿ ನಿಮಗೊಂದು 15ರಿಂದ 20 ನಿಮಿಷ ವೀಡಿಯೋದಲ್ಲಿ ಏನು ಕನ್ವೆ ಮಾಡೋಕು ಅಂತ ಮಾಡಿದ್ದೀನಿ. Because ಆ 15ರಿಂದ 20 ನಿಮಿಷದ ವೀಡಿಯೋದಲ್ಲಿ ಸಿಂಪಲಾಗಿ ಹೇಳಲಿಕ್ಕೆ ನಾನು ತುಂಬ ಥಿಂಗ್ಸ್ಗಳನ್ನ ಸರ್ಚ್ ಮಾಡಿ ಕಲ್ತಿದ್ದೀನಿ ಅವಾಗ. ಓಕೆನಾ, ಏನಾಗುತ್ತೆ ಟ್ಯಾಕ್ಸ್ ಇದೇನು ಅದೇನು ಅಂತ. ಆ್ಯಂಡ್ ಮೆನಿ ಪೀಪಲ್ಸ್ ಮೆಸೇಜ್, ಯಾಕೆ ಸರ್ ನಮ್ಮ ಇಂಡಿಯಾದಲ್ಲಿ ಎಲ್ಲದಕ್ಕೂ ಟ್ಯಾಕ್ಸ್ ಹಾಕ್ತಾರೆ ಅಂದರೆ, ಇಂಡಿಯಾ ಹಬ್ಬ ಇದು, ಅರ್ಥ ಮಾಡ್ಕೊಳ್ಳಿ. Because ಅವ್ರು ಎಲ್ರಿಗೂ ಏನಿದೆ ಅದು ನಮಗೂ ಅಪ್ಲೈ ಆಗುತ್ತೆ. ನಮಗೆ ಟ್ಯಾಕ್ಸೇ ಆಗಬಾರ್ದು ಅಂದರೆ ದುಬೈಗೆ ಹೋಗಬೇಕು. Dubai expense is very bigger. ನೀವು ಸ್ಟೋರಿಯಲ್ಲಿ ನೋಡ್ದಂಗೆ ಇಲ್ಲ ದುಬೈ. ಅಲ್ಲಿ ಕೆಲ್ಸಕ್ಕೆ ಹೋದವರು ಬದುಕೋ ಪರಿಸ್ಥಿತಿಗಳನ್ನ, ರಿಯಲ್ ಟ್ರುತ್ಗಳನ್ನ ಯಾರೂ ತೋರಿಸ್ತಿಲ್ಲ. ಓಕೆನಾ, ಯಾಕೆಂದರೆ ಅವ್ರಿಗೂ ಗೊತ್ತು ನನ್ನ ಮಗ ದುಬೈಲಿದ್ದಾನೆ ಅಂತ ಹೇಳ್ಕೊಳ್ಳೋದು ಈಸಿ. ಮಗ ದುಬೈಲಿ ಎಲ್ಲಿ ಮಲಗ್ತವನೆ, ಏನು ಕೆಲಸ ಮಾಡ್ತವನೆ, ಅದು ಯಾರಿಗೆ ಗೊತ್ತಿದೆಯಾ? No, that is where we are losing our confidence. ಯಾಕೆಂದರೆ ನಮಗೆ ಲೈಕ್ ಎಕ್ಸಾಂಪಲ್ ಇನ್ಸ್ಟಾಗ್ರಾಮಲ್ಲೇ ಕೊಡೋದಾದ್ರೂ people will show like in Instagrams they are very much happy ಅಂತ. ಆ್ಯಕ್ಚುಲ್ there background ಏನಿರುತ್ತೆ ಅಂತ ಯಾರಿಗೆ ಗೊತ್ತು? Because ಅದರಲ್ಲೂ ಏನು ಇನ್ಸ್ಟಾಗ್ರಾಮಿಂದಲೂ ಅಟ್ the end ಮನಿ ಬರುತ್ತೆ, ಯೂಟ್ಯೂಬಿಂದಲೂ ಮನಿ ತರ್ಬೋದು. <clears throat> So ಹಾಗಾಗಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಇನ್ಕ್ರೀಸ್ ಆಗ್ತಿದ್ದಾವೆ. ಸೊ ಅದಕ್ಕೆ ನೀವು ಅಡಿಕ್ಟ್ ಆಗಿ ಬೇರೆದು ಮತ್ತೊಂದು ಮಾಡೋಕೆ ಹೋಗ್ತೀನಿ ಅಂದರೆ ಬಿಟ್ಬಿಡಿ. ಪ್ಲಸ್ ಆನ್ಲೈನ್ ಗೇಮ್ಸ್ ಆದಷ್ಟು ಅವಾಯ್ಡ್ ಮಾಡಿ. ಆನ್ಲೈನ್ ಗೇಮಿಂಗ್ ಥಿಂಗ್ಸ್ಗಳು ತುಂಬಾ ಫ್ರಾಡ್ಸ್ ಇದ್ದಾರೆ, ಬಿಡಿ ಅದನ್ನು. ಓಕೆ, ಈಗ ನೆಕ್ಸ್ಟ್ ಏನಾಗ್ಬೋದು ಅನ್ನೋದನ್ನು ನಿಫ್ಟಿ ಬಗ್ಗೆ let's I will say it. ಇವತ್ತಿನ ಹೈ 23,000. ಫಾಸ್ಟ್ ಸೆಲ್ಲಿಂಗ್ ಬಂದು ಒಂದು ಪುಲ್ ಬ್ಯಾಕ್ ಕೊಟ್ಟು ಬ್ರೇಕ್ಔಟ್ ಏನಾದ್ರು ಆದರೆ ಗೋ ವಿತ್ ಬೈಯಿಂಗ್ ಸೈಡ್ ಆರಾಮ್ಸೆ. ಸೆಲ್ಲಿಂಗು ನಾನು ಪ್ರಿಫರ್ ಮಾಡ್ತಿಲ್ಲ. Market already 200 point dip plus another one more price action dip ಮುಗ್ದೋಗಿದೆ. So ಇಲ್ಲೇ ಮಾರ್ಕೆಟ್ ಫೋಲ್ಡ್ ಮಾಡಿ ಕ್ಲೋಸ್ ಆಗ್ಬೋದೇನೋ. ಬಿಗ್ ಪ್ಲೇಯರು ಯಾವತ್ತು ಇವತ್ತು ಫೀಡ್ ಮಾಡ್ತಾನೋ ನಾಳೆಗೆ ಫೀಡ್ ಮಾಡ್ಕೊಂಡು ಬರ್ತಾನೋ ಅಪ್ ಸೈಡಿಗೆ ಮಾರ್ಕೆಟ್ ತೊಗೊಂಡೋಕೆ ಗೊತ್ತಿಲ್ಲ ನಮಗೆ. ನಾವು ಬಿಗ್ ಪ್ಲೇಯರ್ ಜೊತೆ ಹೋಗೋಣ. ಇವತ್ತಿಗಂತೂ ಮುಗೀತು. ಸೊ ನಾಳೆಗೆ ಪ್ರೈಸ್ ಆಕ್ಷನ್ ಪ್ರಕಾರ ಸ್ಟೂಡೆಂಟ್ಸಿಗೆ ನಾನು ಆಫ್ಟರ್ ಮಾರ್ಕೆಟ್ ಅವರ್ಸ್ ನಾನು ಗೈಡೆನ್ಸ್ ವೀಡಿಯೋ ಹಾಕ್ತೀನಿ. ಅದರಲ್ಲಿ ನನಗೂ ಕ್ಲಾರಿಟಿ ಸಿಗುತ್ತೆ. Because ಇನ್ನೂ ಇವಾಗ 11:30 ಮಾರ್ಕೆಟ್, ಇನ್ನೂ 12:30, 1:30, 2:30, 3:30, 4 ಅವರ್ ಇನ್ನೂ ಮಾರ್ಕೆಟ್ ಇದೆ. ಸೊ ಇನ್ನೂ 4 ಅವರ್ ಮಾರ್ಕೆಟ್ ಇದ್ದಾಗ ಏನು ಬೇಕಾದ್ರೂ ಆಗ್ಬೋದಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ನಾನು ಫೆಬ್ರವರಿ 7ಗೆ ಪ್ಲ್ಯಾನ್ ಮಾಡ್ತೀನಿ. ಕಂಪ್ಲೀಟ್ ಡೀಟೇಲ್ಸು ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿದೆ. ನೀವು ಹಾಯ್ ಅಂತ ಕಳಿಸ್ಕೊಟ್ರೆ ನಾನು ವಾಟ್ಸಪ್ಪಲ್ಲಿ ಕೂಡ ನಿಮಗೆ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. It's up to you, no force. ನಾನು ಯಾರನ್ನೂ ಫೋರ್ಸ್ ಮಾಡೋದಿಲ್ಲ ಇಲ್ಲಿ. ಕಲಿಬೇಕು ಅನ್ನೋರು ಚೆನ್ನಾಗಿ ಕಲಿಬೋದು. Thank you all.